ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನವರಾತ್ರಿ ಪೂಜೆಯನ್ನು ನಾನು ಅಖಂಡ ದೀಪದ ದೀಪಾರಾಧನೆಯನ್ನು ಮೊದಲನೇ ದಿವಸದಿಂದ ನಾನು ಮಾಡೋಕ್ಕಾಗಲಿಲ್ಲ. ಸೊ ಅದರಿಂದ 5ನೇ ದಿವಸದಿಂದ ಸ್ಟಾರ್ಟ್ ಮಾಡಿದ್ದೀನಿ. 5 ದಿವಸ ಹಚ್ಚೋಣ ಅಂತ ಹೇಳಿ ದೇವ್ರ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಿ ಸೋಮವಾರದಿಂದ ನಾನು ಹಚ್ಚುತ್ತಾ ಇದ್ದೀನಿ. ಅಂದರೆ ನಿನ್ನೆ ವೀಡಿಯೋ ಇದು, ಸಾಯಂಕಾಲದ ವೀಡಿಯೋ. ನಾವು ಫಸ್ಟು ನವರಾತ್ರಿ ಪೂಜೆ ಸ್ಟಾರ್ಟ್ ಮಾಡಬೇಕಾದ್ರೆ ದೇವ್ರ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಿ, ಹಾಗೆ ದೇವರ ಸಾಮಾನೆಲ್ಲ ತೊಳೆದು ಸ್ವಚ್ಛಗೊಳಿಸಿ ಆಮೇಲೆ ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇನ್ನು ನಾವು ವಿಜಯದಶಮಿ ಮುಗಿಯೋವರೆಗೂ ಸಹ ಕಳಸ ಮಾತ್ರ ಕದಲ್ಸಂಗಿಲ್ಲ. ಆಗೂ ಬೇಕಾದರೆ ವಿಜಯದಶಮಿ ದಿವಸ ನಾವು ದೀಪಗಳನ್ನು ತೊಳೆದು ಪೂಜೆಗೆ ಇಟ್ಕೋಬೋದಷ್ಟೇ. ಕಳಸ ಯಾವುದೇ ಕಾರಣಕ್ಕೂ ಕದಲ್ಸೋ ಹಾಗೇ ಇಲ್ಲ. ಸೊ ಆದ್ದರಿಂದ ಎಲ್ಲ ಡೀಪ್ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಪೂಜೆಗೆ ಇಟ್ಕೊಳ್ಳೋಣ. ಈಗ 9 ದಿವಸ ನವರಾತ್ರಿಯಲ್ಲಿ ಪೂಜೆಗಳಿಗೆ ಎಲ್ಲ ದೇವರುಗಳನ್ನು ತೊಳೆದು ಇಟ್ಟರೆ ವಿಜಯದಶಮಿವರೆಗೂ ಫುಲ್ಲು ಪೂಜೆ ನಡೆಯುತ್ತೆ. ಅದರಲ್ಲೂ ನವರಾತ್ರಿ ಅಂದರೆ ಸಂಜೆ ಪೂಜೆ ಅಂತೂ ತುಂಬಾ ಶ್ರೇಷ್ಠ, ತುಂಬ ಚೆನ್ನಾಗಿರುತ್ತೆ. ಎಲ್ಲಿ ದೇವಸ್ಥಾನಗಳಿಗೆ ಹೋದರೂ ನಿಂಬೆಹಣ್ಣು ದೀಪ, ಬೆಲ್ಲದ ದೀಪ ಎಲ್ಲನೂ ಆ ತಾಯಿಗೆ ಹಚ್ಚಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ 9 ದಿವಸ. ಆದರೆ ಈ ವರ್ಷ ಕಾರಣಾಂತರಗಳಿಂದ ನಾನು 9 ದಿವಸ ಹಚ್ಚಲಿಲ್ಲ, 5 ದಿವಸ ಮಾತ್ರ ಹಚ್ಕೊಳ್ಳೋಣ, ಪಬ್ತಿ ತಪ್ಪಿಸ್ಬಾರ್ದು ಅಂತ ಹೇಳಿ ಅಖಂಡ ದೀಪಾರಾಧನೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಈ ವರ್ಷ ದೀಪ ಹಚ್ಚಿಸಿದ್ರೆ ಅದನ್ನು ತೊಳೆದು ಎತ್ತಿಟ್ಬಿಟ್ಟು ಮತ್ತೆ ನಾನು ನೆಕ್ಸ್ಟ್ ಅದನ್ನೇ ಬಳಸ್ತೀನಿ. ಯಾವಾಗಲೂ ನಾನು ಡೈಲಿ ಹೊಸ ದೀಪವನ್ನು ತಂದು ಹಚ್ಚಿಸ್ಕೊಳ್ಳಲ್ಲ. ದೀಪ ಹಚ್ಸೋಂಥ ಟೈಮಲ್ಲಿ ಒಂದು ಹಣತೆ ಇಟ್ಟಿದ್ದೀನಿ ಕೆಳಗಡೆ. ಆಮೇಲೆ ದೀಪ, ಮಣ್ಣಿನ ದೀಪ. ಕೆಲವರು ಇದೇ ಟೈಮಲ್ಲಿ ಏನಂತಾರೆ, ಕಾಮಾಕ್ಷಿ ದೀಪ ಹಚ್ಚಿಸ್ತಾರೆ. ಅದು ಅವರವರ ಪದ್ಧತಿಗೆ ಬಿಟ್ಟಿದ್ದು. ನಾನು ಮಣ್ಣಿನ ದೀಪನೇ ಹಚ್ಸೋದು, ಅಖಂಡ ದೀಪ ಎಲ್ಲ ನೋಡಿ ಈ ರೀತಿ ಚೆನ್ನಾಗಿ ಅರಶಿನ ಕುಂಕುಮ ಇಡಬೇಕು. ಆ ತಾಯಿಗೆ ಅರಶಿನ ಕುಂಕುಮ ಅಂದರೆ ತುಂಬಾ ಪ್ರಿಯ ಅಲ್ವಾ? ಆದ್ದರಿಂದ ಸ್ವಲ್ಪ ನಾವು ಹೆಚ್ಚಾಗಿ ಅರಶಿನ ಕುಂಕುಮ ಇಟ್ಟರೆ ಅಷ್ಟು ಖುಷಿ ಪಡ್ತಾಳೆ ಅಯ್ಯಮ್ಮ. ಸೊ ಈಗ ತುಳಿದಿರೋಂತಹ ದೇವ್ರ ಸಾಮಾನುಗಳೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ, ಕಳಸ ಸ್ಥಾಪನೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ಹಿಂದೆ ಹೇಳ್ದಾಗೆ ಇನ್ನು ಕಳಸ ಯಾವುದೇ ಕಾರಣಕ್ಕೂ ಕದಲ್ಸೋ ಆಗಿಲ್ಲ. ನಾವು ಅಖಂಡ ದೀಪ ಹಚ್ಚೋದು ದೇವ ಮೂಲೆಯಲ್ಲಿ, ಈಶಾನ್ಯ ಮೂಲೆಯಲ್ಲಿ ಹಚ್ಚಿಸ್ಕೊಂಡ್ರೆ ಅಲ್ಲಿ ಒಂದು ಪುಟಾಣಿಯಾಗಿ ರಂಗೋಲಿ ಹಾಕಿ ಅಡಿಕೆ ತಟ್ಟೆಯನ್ನು ಕ್ಲೀನಾಗಿ ತೊಳೆದು ಶುದ್ಧಿ ಮಾಡಿ ನಿಮಗೆ ಹಿತ್ತಾಳೆ ತಟ್ಟೆ ಬೇಕಾದರೂ ಇಟ್ಕೊಳ್ಬೋದು. ಸೊ ಅಡಿಕೆ ತಟ್ಟೆ ಅಂತೂ ತುಂಬಾ ಶ್ರೇಷ್ಠ. ಅದರಿಂದ ನಾನು ಅಡಿಕೆ ತಟ್ಟೆನೇ ಬಳಸ್ಕೊತೀನಿ. ಸುತ್ತ ಅರಶಿನ ಕುಂಕುಮವನ್ನು ಇಟ್ಕೊಂಡು ಅದರ ಮೇಲೆ ಅಕ್ಕಿ ಶುದ್ಧವಾಗಿರುವಂತಹ ಅಕ್ಕಿಯನ್ನು ಕ್ಲೀನ್ ಮಾಡಿರೋದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ನೋಡಿ ಈ ರೀತಿ ಸ್ವಲ್ಪ ಹಾಕಿ ಆ ಕೆಳಗಡೆ ಹಣತೆ ಇಟ್ಟು ಅದರ ಮೇಲೆ ದೀಪವನ್ನು ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡಿದ್ದ ನಂತರ ನೋಡಿ ಬತ್ತಿ, ಈ ರೀತಿ ಬತ್ತಿಯನ್ನು ತೊಗೊಳ್ಳಿ, ರೋಲ್ ಬತ್ತಿಯನ್ನು ತೊಗೊಳ್ಳಿ. ಈ ರೀತಿ ಅಖಂಡ ದೀಪ ಹಚ್ಬೇಕಾದ್ರೆ ರೋಲ್ ಬತ್ತಿಯನ್ನೇ ತೊಗೊಬೇಕಾಗುತ್ತೆ. ನಾವು ಎಷ್ಟು ಟೈಟಾಗಿ ಒಸೀತೀವೋ ಅಷ್ಟು ಟೈಟಾಗಿ ಇರುತ್ತೆ ಬತ್ತಿ, ಅಷ್ಟು ಚೆನ್ನಾಗಿ ದೀಪ ಉರಿಯುತ್ತೆ. ನಾವು ಬತ್ತಿ ಮಧ್ಯ ಲೂಸ್ ಇದ್ದರೆ, ಒಂದು ಹತ್ರ ಸಣ್ಣ ದಪ್ಪ ಇದ್ದರೆ ದೀಪದ ಉರಿನೂ ಸಹ ಹಾಗೆ ಸಣ್ಣ ದಪ್ಪ, ಒಂದು ಸಾರಿ ದಪ್ಪ ಆಗೋದು, ಒಂದು ಸಾರಿ ಸಣ್ಣ ಆಗೋದು, ಆ ರೀತಿ ಆಗುತ್ತೆ. ಆದ್ದರಿಂದ ಬತ್ತಿಯನ್ನು ಟೈಟಾಗಿ ಈ ದಾರ ಒಸಿತೀವಲ್ಲ ಆ ಥರ ಹಾಕ್ಕೊಳ್ಳಿ. ನೋಡಿ ಈ ರೀತಿ ಒಂದು ಮೊಳ ಆಗೋಷ್ಟು ಹಾಕ್ಕೊಳ್ಳಿ, ಕರೆಕ್ಟಾಗಿ ವಿಜಯದಶಮಿವರೆಗೂ ಉರಿಯುತ್ತೆ. ಹಾಗೆಯೇ ಗೆಜ್ಜೆ ವಸ್ತ್ರ ಹಾಕ್ಕೊಳ್ಬೇಕು. ಏನೇ ಒಂದು ವಿಶೇಷ ಪೂಜೆಗಳಂದ್ರೂ ಗೆಜ್ಜೆ ವಸ್ತ್ರ ಇಟ್ಟು ಪೂಜೆ ಮಾಡಬೇಕು. ಎಲೆ ಒಂದು ಐದು ಎಲೆಯನ್ನು ನಾನು ಕಳಸಕ್ಕೆ ಇಟ್ಕೊಳ್ತೀನಿ. ಕಳಸಕ್ಕೆ ಶುದ್ಧವಾಗಿರೋ ನೀರು ಹಾಕ್ಕೊಂಡು ಅರಿಶಿನ ಕುಂಕುಮ ಸ್ವಲ್ಪ ಹಾಕಿ ಲಕ್ಷ್ಮೀ ಕಾಯಿನು ಮತ್ತು ಕಾಯಿನ್ಗಳು ಅದು ಏನಿರುತ್ತೋ ಅದನ್ನು ನೀರಲ್ಲಿ ಹಾಕಿ ಇಟ್ಕೊಳ್ಳಿ. ಹಾಕ್ಬಿಟ್ಟು ನೋಡಿ ಈಗ ಕಳಸಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಕಾಯಿಗೂ ಸಹ ಈ ರೀತಿ ಕಳಸ ಸ್ಥಾಪನೆ ಮಾಮೂಲಿ ನಾನು ಡೈಲಿ ಯಾವ ರೀತಿ ಮನೆಯಲ್ಲಿ ಮಾಡ್ಕೊಳ್ತೀನಿ ಅದೇ ರೀತಿ ಮಾಡ್ತೀನಿ. ಎಕ್ಸ್ಟ್ರಾ ಅಂದರೆ ಗೆಜ್ಜೆ ವಸ್ತ್ರ ಒಂದು ಮಾತ್ರ ಹಾಕ್ಕೊಳ್ತೀನಿ. ವ್ರತಗಳು ಮಾಡೋವಾಗ ಗೆಜ್ಜೆ ವಸ್ತ್ರವನ್ನು ಹಾಕ್ಕೊಳ್ಬೇಕಾಗುತ್ತೆ. ಹಾಗೆಯೇ ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕ್ಕೊಂಡು ಸಂಜೆ ಟೈಮೇ ನಾವು ಈ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಬೆಳಗ್ಗೆ ಮಾಮೂಲಿ ದೀಪ ಉರಿತಾ ಇರುತ್ತೆ. ಮಾಮೂಲಿ ಡೈಲಿ ಸ್ನಾನ ಮಾಡಿ ಒಂದು ಕಡ್ಡಿ ಹಚ್ಚಿ ಡೈಲಿ ಹಚ್ಚೋವಂಥ ದೀಪಗಳನ್ನು ಹಚ್ಕೊಳ್ಳಿ ಸಾಕು. ನೈವೇದ್ಯ ಮತ್ತು ಹೊಸ್ತಿಲಿಗೆ ದೀಪ ಹಚ್ಚೋದೆಲ್ಲ ಸಂಜೆ ಮಾಡ್ಕೊಳ್ಳಿ. ನವರಾತ್ರಿ ಅಂದ್ರೇ ಸಂಜೆ ಪೂಜೆ ಅಲ್ವಾ, ಆದ್ದರಿಂದ ಆಲ್ಮೋಸ್ಟು ನನ್ನ ತಲೆಗೆಲ್ಲ ಸ್ನಾನ ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ದೀಪ ಹಚ್ಚೋಣ ಅಂತ ಹೇಳಿ ಸುಮಾರು 8 ಗಂಟೆ, ಸಾರಿ 6:45 7 ಗಂಟೆನೇ ಆಗ್ತಾಯಿದೆ. ಫಸ್ಟ್ ದಿನ ಸ್ವಲ್ಪ ಲೇಟ್ ಆಗುತ್ತೆ, ಗಡಿ ಬಿಡಿ ಮಾಡ್ಕೊಳ್ಬಾರ್ದು ಅಂದ್ಬಿಟ್ಟು ನಿಧಾನಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಹೂವುಗಳು ಬಂದರೆ ನೀವು ಯಾವ ಹೂವು ಬೇಕಾದರೂ ಇಟ್ಕೋಬೋದು. ಅದರಲ್ಲೂ ಮಲ್ಲಿಗೆ ಹೂವು ಏನಾದರೂ ನಿಮಗೆ ಸಿಕ್ಕಿದ್ರೆ ಇಟ್ಕೊಳ್ಳಿ, ಘಮ ಘಮ ಅನ್ನುತ್ತೆ. ನಾನು ಸಂಜೆ ತೊಗೊಂಬಂದೆ, ಕಟ್ಟಲಿಕ್ಕೆ ಆಗಲಿಲ್ಲ, ಅದರಿಂದ ಒಂದೊಂದು ಹೂವು ಇಡ್ತಾಯಿದ್ದೀನಿ. ನಾಳೆಯಿಂದ ಕಟ್ಟಿರೋ ಹೂವನ್ನು ಸ್ವಲ್ಪ ಇಟ್ಟರೆ ತುಂಬ ಗಮ್ಮನ್ನುತ್ತೆ. ಯಾವುದೇ ಅಷ್ಟೇ ಗಮ್ಮನ್ನೋ ಹೂವು ಇಟ್ಟರೆ ಆ ದೇವಿಗೆ ತುಂಬ ಪ್ರಿಯ ಅಂತೆ. ನೋಡಿ ಇಲ್ಲಿ ಎಲೆ ಅಡಿಕೆ ಒಂದು ದಕ್ಷಿಣೆ ಇಟ್ಬಿಟ್ಟು ನಿಮಗೆ ಹಣ್ಣು ಯಾವ ರೀತಿ ಬೇಕೋ ಆ ಹಣ್ಣನ್ನು ಒಂದು 3 ಅಥವಾ 5 ರೀತಿ ಹಣ್ಣನ್ನು ಇಟ್ಕೊಂಡು ಕೊನೆಯ ದಿನದವರೆಗೂ ಅದನ್ನು ಕದಲ್ಸಿಕ್ಕೆ ಹೋಗಬೇಡಿ. ಸೊ ಅದಾದಮೇಲೆ ನೋಡಿ ದೀಪಕ್ಕೆ ಎಣ್ಣೆ, ಎಳ್ಳೆಣ್ಣೆ ಮತ್ತು ಸ್ವಲ್ಪ ಜಾಸ್ಮಿನ್ ಎಣ್ಣೆ ಸಣ್ಣದು ನೋಡಿ ಇದು ತೊಗೊಂಬಂದಿದ್ದೆ. ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ, 50 ರೂಪಾಯಿ. ಒಂದು 2 ಡ್ರಾಪ್ ಹಾಕ್ಕೊಂಡ್ರೆ ಘಮ ಘಮ ಅನ್ನುತ್ತೆ. ಸೊ ಈಗ ಮೊದಲನೇ ಎಲ್ಲ ರೆಡಿ ಆಯಿತು. ಈಗ ದೀಪಾರಾಧನೆಯಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ಪೂಜೆಯನ್ನು. ನನಗಂತೂ ಮನೇಲಿ ಎಷ್ಟು ದೀಪ ಇರುತ್ತೋ ಅಷ್ಟು ದೀಪ ಹಚ್ಚೋಷ್ಟು ಖುಷಿನೇ ನನಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸಾಯಂಕಾಲದ ಪೂಜೆಗಳಲ್ಲಿ ಈ ರೀತಿ ದೀಪಗಳನ್ನು ಹಚ್ಚಿಸ್ಕೊಂಡ್ರೆ ಮನೆಯಲ್ಲಿ ನಮಗೆ ಏನೇ ನೆಗೆಟಿವ್ ಇದ್ದರೂ ದೂರ ಆಗುತ್ತೆ. ದೀಪದಲ್ಲಿ ಒಂದು ಶಕ್ತಿ ಇರುತ್ತೆ. ಸೊ ಫಸ್ಟು ಹೊಸ್ತಿಲಿಗೆ ಪೂಜೆ ಮಾಡಿ ಆಮೇಲೆ ನೆಮ್ಮದಿಯಾಗಿ ಒಳಗಡೆ ಕೂತ್ಕೊಂಡು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಹೊಸ್ತಿಲಿಗೆ ಫಸ್ಟ್ ಪೂಜೆ ಮಾಡ್ಕೊಳ್ಬೇಕು. ನವರಾತ್ರಿಯಲ್ಲಿ ಹೊಸ್ತಿಲು ಪೂಜೆನೇ ಮುಖ್ಯ. ಸೊ ಹೊಸ್ತಿಲಿಗೆ ರಂಗೋಲಿ ಎಲ್ಲ ಹಾಕಿ 2 ಮಣ್ಣಿನ ಹಣತೆಯನ್ನು ಇಟ್ಕೊಂಡು ಪೂಜೆ ಇಟ್ಕೊಂಡು ಯಾವುದೇ ಬತ್ತಿ ಹಾಕಿದ್ರು ನೀವು ದೀಪಕ್ಕೆ 2 ಎಳೆ ಬತ್ತಿಯನ್ನೇ ಹಾಕ್ಕೊಳ್ಳಿ. ಯಾವತ್ತೂ ಅಷ್ಟೇ ಒಂಟಿ ದೀಪವನ್ನು, ಒಂಟಿ ಎಳೆ ಇರೋ ಬತ್ತಿ ದೀಪವನ್ನು ಹಚ್ಚಲಿಕ್ಕೆ ಹೋಗಬೇಡಿ. ಸೊ ಈಗ ಎಣ್ಣೆಯನ್ನು ಹಾಕ್ಬಿಟ್ಟು 2 ಸೈಡಲ್ಲೂ ಹೊಸ್ತಿಲ ಹತ್ರ ದೀಪವನ್ನು ಹಚ್ಚಿಸ್ಕೊಳ್ತಾ ಇದ್ದೀನಿ. ಹೊಸ್ತಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ನಿಮಗೆ ಎಷ್ಟು ಅಲಂಕಾರ ಮಾಡೋಕ್ಕಾಗುತ್ತೋ ಹೊಸ್ತಿಲಿಗೂ ಅಷ್ಟೇ, ಮನೆ ಒಳಗಡೆ ದೇವ್ರ ಮನೇಲಿ ಅಷ್ಟು ಅಲಂಕಾರ ಮಾಡ್ಕೊಳ್ಳಿ. ಆ ದೇವಿಗೆ ತುಂಬಾ ಪ್ರಿಯ, ಅಲಂಕಾರ ಪ್ರಿಯೆ ಅಲ್ವಾ. ಸೊ ನಾವು ಹೆಣ್ಮಕ್ಳೇ ನಮ್ಗೆ ಅಲಂಕಾರ ಅಂದರೆ ತುಂಬ ಇಷ್ಟ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ 9 ದಿವಸ ಅಂತೂ ಮನೆಗಳಲ್ಲಿ ಎಲ್ಲರ ಮನೆ ಬಾಗಿಲುಗಳಲ್ಲೂ ಹೊಸ್ತಿಲ ಹತ್ರ ದೀಪ ಹಚ್ಸೋದು ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಎಲ್ಲ ನಮ್ಮ ದೊಡ್ಡವರು ಮಾಡಿಟ್ಟು ಹೋಗಿದ್ದಾರೆ, ಅದನ್ನು ನಾವು ಅಲ್ಪ ಸ್ವಲ್ಪನಾದರೂ ಉಳಿಸ್ಕೋಬೇಕಷ್ಟೇ. ಹೆಚ್ಚಾಗಿ ಮಾಡೋಕ್ಕಾಗಿಲ್ಲ ಅಂದ್ರೂ ಇವಾಗಿನ ಬ್ಯುಸಿ ಲೈಫಲ್ಲಿ ಟೈಮ್ಗಳಂತೂ ಇರೋದೇ ಇಲ್ಲ. ನಿಮಗೆ ಫ್ರೀ ಸಿಕ್ಕಿದಾಗ ಮಾಡ್ಕೊಳ್ಳಿ. ದೇವ್ರಿಗೆ ಮಾಡಿದ್ದು ಯಾವತ್ತೂ ಅಷ್ಟೇ ನಮಗೆ ಫಲ ಸಿಗುತ್ತೆ. ಈಗ ಮಹಾಮಂಗಳಾರತಿ ಮಾಡಿ ಹೊಸ್ತಿಲಿಗೆ ಈಗ ಫೈನಲಿ ಒಳಗಡೆ ಹೋಗಿ ದೀಪವನ್ನು ಹಚ್ಚಿಸ್ಕೊಳ್ಳೋಣ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಒಂದು ಸಂಕಲ್ಪ ಇಲ್ಲದೆ ಅಂತೂ ಯಾವುದೇ ಪೂಜೆ ನಡೆಯೋದಿಲ್ಲ, ಹಾಗೆ ನಾವು ಮಾಡೋದು ಇಲ್ಲ. ಆ ದೇವ್ರ ಹತ್ರ ನಮ್ಮ ಸಂಕಲ್ಪಗಳು, ಆಸೆಗಳು ಎಲ್ಲನೂ ಕೇಳ್ಕೊತೀವಲ್ವ, ನಮ್ಮ ಮನಸ್ಸಿನ ಕೋರಿಕೆ ಈಡೇರಿಸ್ತೈತೆ ಆ ತಾಯಿ ನಮ್ಮಮ್ಮ. ಒಂದು ಭಕ್ತಿಯಿಂದ ಕೇಳ್ಕೊಂಡು ಒಂದು ಕಡ್ಡಿ ಹಚ್ಚಿಸಿದ್ರು ಸಾಕು ನಮಗೆ. ಆಡಂಬರದಿಂದ ಏನು ಪೂಜೆನೇ ಮಾಡಬೇಕನ್ನೋದೇನಿಲ್ಲ. ದಯವಿಟ್ಟು ಆ ದೇವರಲ್ಲಿ ಕೇಳ್ಕೊಳೋದನ್ನು ಭಕ್ತಿಯಿಂದ ಕೇಳ್ಕೊಳ್ಳಿ. ಇವತ್ತು ಕೊಟ್ಟಿಲ್ಲ ಅಂದರೂ ಇನ್ನೊಂದು ದಿವಸ ಆದರೂ ಆ ತಾಯಿ ನಮಗೆ ವರ ಕೊಟ್ಟೇ ಕೊಡ್ತಾರೆ. ಸೊ ಈಗ ಅಖಂಡ ದೀಪವನ್ನು ಫಸ್ಟು ನಮಸ್ಕಾರ ಹಾಕ್ಬಿಟ್ಟು, ಅಮ್ಮ ತಾಯಿ ಬಾಮ್ಮ, ನಮ್ಮ ಮನೆಯಲ್ಲಿ ನೆಲೆಯಾಗಿ ನಿಲ್ಲಿಸಮ್ಮ, ಖುಷಿಯಾಗಿ ಬಾಮ್ಮ, ನಮ್ಮ ಮನೇಲಿರೋ ಕಷ್ಟ ತೊಂದರೆಗಳೆಲ್ಲನೂ ಸಹ ಖುಷಿಯಾಗಿ ದೂರ ಮಾಡಮ್ಮ ತಾಯಿ ಅಂತ ಮುಕ್ಕೊಂಡು ದೀಪ ಹಚ್ಚ್ರಿ. ಒಂದು ಸಂಕಲ್ಪ ಏನಿರುತ್ತೆ ಆ ಸಂಕಲ್ಪವನ್ನು ಇಟ್ಕೊಂಡು 9 ದಿವಸ ಪೂಜೆ ಮಾಡಿದ್ರೆ ತಾಯಿ ಅಂತೂ ಖಂಡಿತ ನಮಗೆ ವರ ಪಾಲಿಸ್ತಾರೆ.
ಎಲ್ಲನೂ ಒಳ್ಳೇದು ಮಾಡುತ್ತಾರೆ. ಸೊ ಅದರಿಂದ ಒಂದು ನಂಬಿಕೆ ಇಟ್ಟು ಪೂಜೆ ಮಾಡಿ. ಫಸ್ಟು ನಂಬಿಕೆನೇ ದೊಡ್ಡದು. ಕೊನೆಯದಾಗಿ ಮಹಾಮಂಗಳಾರತಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಪ್ರಸಾದ ಮಾಡಲಿಕ್ಕೆ ಆಗಲಿಲ್ಲ, ನಾನು ಹಣ್ಣುಗಳು ಏನಿತ್ತು ಅದನ್ನೇ ಇಟ್ಟು ಪೂಜೆ ಮಾಡಿದೆ. ಸೊ ಈಗ ಮಹಾಮಂಗಳಾರತಿ ಮುಗ್ದಿದ ನಂತರ ಸಾಂಬ್ರಾಣಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಂಬ್ರಾಣಿ ದಯವಿಟ್ಟು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಸಾಂಬ್ರಾಣಿ ಹಾಕ್ಕೊಳ್ಳಿ. ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನಿಲ್ಲಿಸ್ತಾರೆ. ಹಾಗೆಯೇ ಮನೆಯಲ್ಲಿ ಏನೇ ಒಂದು ನೆಗೆಟಿವ್ ಇದ್ದರೂ ದೂರ ಆಗುತ್ತೆ. ಕೆಲವ್ರ ಮನೆಯಲ್ಲಿ ಜಗಳ, ತೊಂದರೆಗಳು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ನಾವು ಮನುಷ್ಯರಲ್ವಾ, ಎಲ್ಲ ಮನುಷ್ಯರಿಗೂ ಆಗೋದು ನಮಗೂ ಆಗೋದು ಎಲ್ಲ ಒಂದೇ ಅಲ್ವಾ. ಆದ್ದರಿಂದ ಈ ರೀತಿ ಮಾಡ್ಕೊಳ್ಳಿ, ಏನೇ ಕಷ್ಟ ಇದ್ದರೂ ದೂರ ಆಗುತ್ತೆ. ಒಂದು ಮನಸ್ಸಿಗೆ ನೆಮ್ಮದಿನೂ ಇರುತ್ತೆ, ಒಂದು ಪಾಸಿಟಿವ್ ಇರುತ್ತೆ ಮನೆಯಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಒಂದು ಅಲಂಕಾರವಾಗಿ ಕಾಣಿಸ್ತಾ ಇದೆ. ನಾನಂತೂ ಪೂಜೆ ಮಾಡಿದಾಗ ಮೂಲೆ ಮೂಲೆಗೂ ಸಹ ಸಾಂಬ್ರಾಣಿ ಹಾಕ್ತೀನಿ. ಸಂಜೆ ಟೈಮು ಯಾವ ಟೈಮ್ ಸಾಂಬ್ರಾಣಿ ಹಾಕಿದ್ರು ಮೂಲೆ ಮೂಲೆಗಳಲ್ಲೂ ತೋರಿಸ್ತೀನಿ. ಜಾಸ್ತಿ ಮೂಲೆಗಳಲ್ಲಿ ನೆಗೆಟಿವ್ ನಮಗೆ ಮನೆಗಳಲ್ಲಿ, ಸೊ ದಯವಿಟ್ಟು ಮೂಲೆಗಳಲ್ಲಿ ಜಾಸ್ತಿ ಹಾಕ್ಕೊಳ್ಳಿ ಸಾಂಬ್ರಾಣಿ. ಇವತ್ತು ವೈಟ್ ಸ್ಯಾರಿ, ಅದರಿಂದ ಗ್ರೀನ್ ವಿತ್ ವೈಟನ್ನು ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಫೈನಲಿ ಪೂಜೆ ಎಲ್ಲ ಮುಗೀತು. ನಮ್ಮನೆ ಪೂಜೆ ಈ ರೀತಿ ಇತ್ತು. ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿ ಮಾಡ್ತೀರ ಅನ್ನೋದು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಈಗ ಪೂಜೆ ಎಲ್ಲ ಮುಗೀತು. ನಾನು 5 ದಿವಸದ ಮಟ್ಟಿಗೆ ಆ ದೀಪವನ್ನು ಹಚ್ಚಿದ್ದೀನಿ. ನಾನು ಹೇಳಿದ್ನಲ್ಲ, ಟ್ರಿಪ್ಗೆ ಹೋಗಿದ್ದ ಕಾರಣ ನಾನು ಮೊದಲನೇ 9 ದಿವಸದಿಂದನೂ ನಾನು ಹಚ್ಚೋಕ್ಕಾಗಲಿಲ್ಲ. ಈ ಸಾರಿ ಅಖಂಡ ದೀಪವನ್ನು 5 ದಿವಸಕ್ಕೆ ಹಚ್ಕೊಳ್ತಾ ಇದ್ದೀನಿ. ಇವತ್ತು ಮೊದಲನೇ ದಿವಸ ಆಲ್ಮೋಸ್ಟ್ 7:45 8 ಗಂಟೆ ಆಯಿತು. ಫಸ್ಟ್ನೇ ದಿವಸ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ನಾನು ದೀಪ ಹಚ್ಚೋ ಅಷ್ಟೊತ್ತಿಗೆ ಸುಮಾರು 7:30 ಆಯಿತು.
ಸೊ ಈ ಪೂಜೆ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತದೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಮನೇಲಿ ನೀವು ಯಾವ ರೀತಿ ಮಾಡಿದ್ದೀರಾ ಅನ್ನೋದು ನನಗೂ ಸಹ ತಿಳಿಸಿ. ನಮ್ಮ ಮನೆಯಲ್ಲಿ ನಮ್ಮ ಪದ್ಧತಿ ಈ ರೀತಿ. ಸೊ ನಾಳೆಯಿಂದ ಬೆಳಗ್ಗೆ ಮತ್ತು ಸಂಜೆ 2 ಟೈಮು ಪೂಜೆ ಆಗುತ್ತೆ. ಇವತ್ತು ಸಂಜೆ ಮಾತ್ರ ನಾನು ಎಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಾನು ಎಂಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.